ಇನ್ನೂರ ಏಳನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವ ವಕೀಲರ ಸಂಘದ ಕಾರ್ಯದರ್ಶಿ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಅನಿಲ್ ರವರು ಮಾತನಾಡಿ, ಇಪ್ಪತ್ತೇಳನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಅಂಗವಾಗಿ ನಗರದಲ್ಲಿ ಬೈಕ್ ರ್ಯಾಲಿ ಹಾಗೂ ಬೃಹತ್ ಮೆರವಣಿಗೆ ಹಮ್ಮಿಕೊಂಡಿದ್ದು, ಎಲ್ಲ ಭೀಮಾ ಬಂಧುಗಳು ಮೆರವಣಿಗೆಯಲ್ಲಿ ಭಾಗವಹಿಸಿ ನಂತರ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯಲಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಹೇಳಿದರು.
ಒಂದು ಶೌರ್ಯ ಮತ್ತು ಸಾಹಸದ ಮತ್ತು ಇತಿಹಾಸ ಪುರುಷರ ನೆನಪು ಮಾಡಿಕೊಳ್ಳೋ ದೃಷ್ಟಿಯಿಂದ ದೇಶದಂತ ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಆ ಯುದ್ಧಕ್ಕೆ ಸ್ಫೂರ್ತಿನೇ ಸಾರ್ವಜನಿಕ ಶಿಕ್ಷಣ ನೀತಿ. ಸಾವಿರದ ಒಂಬೈ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಲಾರ್ಡ್ ಮೆಕಾಲೆ ಜಾರಿ ತಂದಂಥ ಶಿಕ್ಷಣ ನೀತಿ. ಆ ಶಿಕ್ಷಣದ ಆಧಾರದ ಮೇಲೆನೆ, ಸಾರ್ವಜನಿಕ ಶಿಕ್ಷಣದ ಆಧಾರದ ಮೇಲೆ ಸಾವಿತ್ರಿಬಾಯಿ ಫುಲೆ ನಿನ್ನೆಯನ್ನು ಅವರ ಮೂರನೇ ತಾರೀಕು ಅವರ ಜನ್ಮ ದಿನಾಚರಣೆಯನ್ನು ಈ ದೇಶ ಆಚರಣೆ ಮಾಡ್ತಿದೆ. ಯಾಕಂದ್ರೆ ಈ ದೇಶದ ಮಹಿಳಾ ಪ್ರಥಮ ಮಹಿಳಾ ಶಿಕ್ಷಕಿ ಅಂತ ಸಾವಿತ್ರಿಬಾಯಿ ಫುಲೆ ಇರ್ತಾರೆ. ಅವರ ಸಾವಿತ್ರಿಬಾಯಿ ಫುಲೆ ಅವರ ಶಿಕ್ಷಣದಿಂದ ಪ್ರೇರಿತರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆಯಾದಂಥ ರಾಮ್ಜಿ ಸಕ್ಪಾಲ್ ಅವರು ಕೂಡ ಶಿಕ್ಷಣ ಪಡೀತಾರೆ. ಆ ಶಿಕ್ಷಣ ಪಡೆದ ಪ್ರತಿಫಲವಾಗಿ ಬಾಬಾ ಸಾಹೇಬ್ ಶಿಕ್ಷಣ ಪಡೆದು ಈ ದೇಶಕ್ಕೆ ಅತ್ಯುನ್ನತವಾದ ಮತ್ತು ಬೃಹತ್ತಾದ ಎಲ್ಲರೂ ಒಪ್ತಕ್ಕಂಥ ಸಂವಿಧಾನ ಜಾರಿ ಮಾಡ್ತಾರೆ. ಅಂತಹ ಇತಿಹಾಸ ಇರುವಂತಹ ಒಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವನ ನಾವು ಪ್ರತಿ ಬಾರಿನೂ ಆಚರಣೆ ಮಾಡ್ತಾ ಬಂದಿದ್ದು, ಈ ಸಲನೂ ಕೂಡ ಅದ್ದೂರಿಯಾಗಿ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ತಾರೀಕು ಆಜಾದ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಮಾಡ್ತಿದ್ವಿ. ಅದಕ್ಕಿಂತ ಒಂದಿನ ಮುಂಚೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತೊಗರಿ ಅಂಕಲ್ ಸರ್ಕಲ್ ಇಂದ ಬೃಹತ್ ಮೆರವಣಿಗೆಯೊಂದಿಗೆ ಒಂದು ರ್ಯಾಲಿ, ಬೈಕ್ ರ್ಯಾಲಿ ಮಾಡ್ತಾ ಇದೀವಿ. ನಂತರ ಎಂಟನೇ ತಾರೀಕು ಪ್ರತಿ ವರ್ಷದಂತೆ ಮಧ್ಯಾಹ್ನ ಒಂದು ಗಂಟೆಗೆ ಕೆ ಬಿ ವೃತ್ತದಿಂದ ಒಂದು ತೆರೆದ ವಾಹನ ವಾಹನದಲ್ಲಿ ಮೆರವಣಿಗೆ ಮುಖಾಂತರ ಸಾವಿರಾರು ಜನ ಈ ದಿನ ಈ ಸಲ ಒಂದು ಇಪ್ಪತ್ತು ಸಾವಿರ ಜನ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಭಾರತದ ನಕ್ಷತ್ರ ಅಂತ ಏನ್ ಕರಿತೀವಿ ಮತ್ತು ಉತ್ತರ ಭಾರತದ ನಕ್ಷತ್ರ ಅಂತ ಏನು ಎರಡು ಧ್ರುವತಾರೆಗಳಾಗಿ ಇವತ್ತು ಸಂಸತ್ತಿಗೆ ಪ್ರವೇಶ ಮಾಡಿರುವಂತ ಒಂದು ಆಜಾದ್ ಚಂದ್ರಶೇಖರ್ ರಾವಣ್ ಅವರು ಕೂಡ ಪ್ರಧಾನ ಏನು ವಿಶೇಷ ಆಹ್ವಾನಿತರಾಗಿ ಬರ್ತಾರೆ. ಮತ್ತು ಕೀನೋಟು ಸ್ಪೀಕರ್ ಆಗಿ ಏನು ಪ್ರಧಾನ ಭಾಷಣಕಾರರಾಗಿ ಶಶಿಕಾಂತ್ ಸೆಂಥಿಲ್ ಇವರಿಬ್ರು ಕೂಡ ಎಂ ಪಿ ಆಗಿದ್ದಾರೆ. ಅವರಿಬ್ರು ಎಂ ಪಿಗಳು ಕೂಡ ಬರ್ತಾರೆ. ಮತ್ತೊಬ್ಬರು ಈ ಕಾರ್ಯಕ್ರಮದಲ್ಲಿ ಒಬ್ಬರು ಚಿಂತಕರಾಗಿ ಕೊರೆಗಾವ್ನ ಇತಿಹಾಸನ ಈ ರಾಜ್ಯಕ್ಕೆ ಕನ್ನಡದಲ್ಲಿ ಪ್ರಚಾರ ಪಡಿಸ್ತಾರ ಸಾಹಿತಿ ಮತ್ತು ಚಿಂತಕರಂತ ಜಕ್ಕಪ್ಪರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದಲ್ಲದೆ ಮುಖ್ಯವಾಗಿ ಸಾಮಾಜಿಕವಾಗಿ ಮತ್ತು ಮಾನವತ್ವವನ್ನ ಸ್ವೀಕರಿಸಿ ಬ ಬಸವ ತತ್ವ ಆಧಾರದ ಮೇಲೆ ಇವತ್ತು ಇದು ಮಾಡ್ತಾರಂತ ಸಿದ್ಧ ಬಸವ ಕಬೀರ ಮಹಾಸ್ವಾಮೀಜಿಗಳು ಜೇವರ್ಗಿ ಇವರು ಕೂಡ ಪ್ರವಚನ ನೀಡಲು ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಸಮಾಜದ ಅಸ್ಮಿತೆ ಮತ್ತು ಘನತೆಯನ್ನು ಎತ್ತಿ ಹಿಡಿಯುವಂಥ ಒಂದು ಧಾರಾವಾಹಿ ಯಾವುದಂದ್ರೆ ಮಹಾನಾಯಕ ಬಾಬಾ ಸಾಹೇಬರ ಜೀವನಾಧಾರಿತ ಧಾರಾವಾಹಿ ಕೂಡ ಈಗ ಪ್ರಸಾರ ಆಗ್ತಿದೆ. ಈಗ ಪ್ರಸ್ತುತ ದಿನದಲ್ಲಿ ಬಾ ಮಹಾನಾಯಕ ಬಾಬಾ ಸಾಹೇಬರ ಪಾತ್ರವನ್ನು ನಿರ್ವಹಿಸ್ತಿರುವಂತಹ ಅಥರ್ವ ಸಂತೋಷ್ ಕಾರ್ವೆ ಅವರು ಕೂಡ ಬರ್ತಾರೆ. ಯಾಕಂದ್ರೆ ಈ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದು ಶೌರ್ಯ ಮತ್ತು ಸಾಹಸದ ಸಂಕೇತವಾಗಿ ಮುಂದಿನ ಯುವ ಪೀಳಿಗೆಗೆ ಜ್ಞಾನ ಮತ್ತು ಅರಿವಿನ ಬೆಳಕು ನೀಡೋ ದೃಷ್ಟಿಯಿಂದ ಅಸಮಾನತೆಯನ್ನು ನಿರ್ವಹಣೆ ಮಾಡಿ ಸಮಾನತೆಯನ್ನು ಸೃಷ್ಟಿಸಬೇಕು, ಸಮಾಜದಲ್ಲಿ ಸಮಾನತೆಯನ್ನು ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸಂಘಟನೆಗಳು ಕೂಡ ಒಗ್ಗಟ್ಟಿನಿಂದ ಒಟ್ಟುಗೂಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದ ಸಂದೇಶ ಉದ್ದೇಶ ಏನಂದ್ರೆ ಸಮಾಜಕ್ಕೆ ಸಂದೇಶ ಕೊಡಬೇಕು. ಈ ದೇಶಕ್ಕೆ ಒಂದು ಇತಿಹಾಸ ಇದೆ, ಅಸ್ಪೃಶ್ಯರಿಗೂ ಒಂದು ಇತಿಹಾಸ ಇದೆ. ಎಂತಹ ಇತಿಹಾಸ ಇದೆ ಅಂದರೆ ಅದು ಸ್ವಾಭಿಮಾನಕ್ಕೋಸ್ಕರ ಹೋರಾಡಿ ಹೋರಾಡದಂಥ ಇತಿಹಾಸ ಇದೆ. ಆ ಇತಿಹಾಸನ ಈ ದೇಶಕ್ಕೆ ಮತ್ತು ಜನತೆಗೆ ತಿಳಿಸೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ತಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಇವ ಇಂದಿನ ನಾವು ಪತ್ರಿಕಾ ಘೋಷಣೆ ಮಾಡ್ತಾ ಇರೋದಕ್ಕೆ ಉದ್ದೇಶ ಎಷ್ಟಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಯಾಕಂದ್ರೆ ನಮಗೆ ನಾವು ಎಷ್ಟೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಕೂಡ ಪ್ರಚಾರ ಕೊಡೋದು ಆ ಕಾರ್ಯಕ್ರಮದಲ್ಲಿ ಬಹುಮುಖ್ಯ ಪಾತ್ರ ತಮ್ಮದೇ ಆಗಿರುತ್ತೆ. ಇಷ್ಟು ದಿನ ಅದನ್ನೇ ಮಾಡ್ಕೊ ಬಂದಿರ. ಆದರೆ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದಂದ್ರೆ ಅತಿ ಹೆಚ್ಚಿನ ಒಂದು ಸವಿಸ್ತರವಾದ ಒಂದು ಯುದ್ಧ ಇದು. ಈ ಯುದ್ಧದಲ್ಲಿ ಸ್ವಾಭಿಮಾನ ಮತ್ತು ಏಕತೆ, ಅಖಂಡತೆ, ಅಸ್ಮಿತೆ ಎಲ್ಲದೂ ತುಂಬಿದೆ. ತಾವು ಸುದ್ದಿಯನ್ನು ಮಾಡಬೇಕಾದ್ರೆ ತಮ್ಮಲ್ಲಿ ಮತ್ತೆ ಕಳಕಳಿಯಿಂದ ಕೇಳೋದಂದ್ರೆ ಹೆಚ್ಚಿನ ಸುದ್ದಿ ಮಾಡಿ. ಯಾಕಂದ್ರೆ ಇಂತಹ ಯುದ್ಧಗಳು ಇತಿಹಾಸದಲ್ಲಿ ನಡೆದಿಲ್ಲ.
ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ರವರು ಮಾತನಾಡಿ, ಬೈಕ್ ರ್ಯಾಲಿಯು ತೊಗರಿ ಹಂಕಲ್ ಸರ್ಕಲ್ನಿಂದ ಕೆಇಬಿ ವೃತ್ತ, ಅರಳಿಮರ ರಸ್ತೆ, ಎಂಜಿ ರಸ್ತೆ, Azad park, doctor B R Ambedkar ರಸ್ತೆ, ಕೆಎಂ ರಸ್ತೆ ಮೂಲಕ ಜಿಲ್ಲಾ ಪಂಚಾಯಿತಿವರೆಗೆ ಮುಕ್ತಾಯವಾಗುತ್ತದೆ ಎಂದು ತಿಳಿಸಿದರು.
ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನ ಅವತ್ತು ರುಂಡಗಳನ್ನ ಚೆಂಡಾಡ್ತಾರೆ. ಅದು ಇತಿಹಾಸ ತಮಗೆಲ್ಲ ಗೊತ್ತಿದೆ. ನಾವು ಈ ಚಿಕ್ಕಮಗಳೂರಲ್ಲಿ ಸುಮಾರು ಆರು ಏಳು ವರ್ಷದಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಮೂರು ವರ್ಷದಿಂದ ಅದ್ದೂರಿಯಾಗಿ ಎಂಟರಿಂದ ಹತ್ತು ಸಾವಿರ ಜನ, ಹದಿನೈದು ಸಾವಿರ ಜನ ಕೂಡ ಸೇರಿ ಕಾರ್ಯಕ್ರಮ ಮಾಡಿದ್ದೀವಿ ಸ್ನೇಹಿತರೆ. ಆ ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ಒಂದು ಇಡೀ ರಾತ್ರಿ ಹನ್ನೆರಡು ಗಂಟೆಗಳ ಕಾಲ ಹೊಟ್ಟೆಗೆ ಊಟ ಇಲ್ದಲೆ, ನೀರು ಕೂಡ ಕುಡಿದಲೆ ಯುದ್ಧ ಮಾಡಿ ಆ ಪೇಶ್ವೆಗಳನ್ನ ಅಟ್ಟ ಅಟ್ಟಾಡಿಸಿ ಓಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಯುದ್ಧ ಸ್ವಾಭಿಮಾನಕ್ಕಾಗಿ ನಡೆದಿರ್ತಕ್ಕಂಥ ಯುದ್ಧ. ಆ ನಂತರ ಆ ಯುದ್ಧದಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಕೇಳ್ತಾರೆ ಬ್ರಿಟಿಷರು, ನಿಮಗೆ ಯುದ್ಧ ಗೆದ್ದಿರಾ, ನಿಮಗೆ ಏನು ಏನ್ ಬೇಕು ಅಂತ. ಏನು ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ ಅಂತೇಳಿ ಕೇಳ್ತಕ್ಕಂಥ ಯುದ್ಧ ಸ್ನೇಹಿತರೆ. ಹಾಗಾಗಿ ಆ ಆ ಒಂದು ಕೋರೆಗಾಂವ್ ಕಾರ್ಯಕ್ರಮನ ಅದ್ರ ಹಿಂದಿನ ಬಾ ಬಾರಿ ಅಂಬೇಡ್ಕರ್ ಮೊಮ್ಮಗನಾದಂಥ ರಾಜರತ್ನ ಅಂಬೇಡ್ಕರ್ ಬಂದಿದ್ರು. ಹೋದ್ ಬಾರಿ ಮಹಾನಾಯಕ ಸೀರಿಯಲ್ ಆಕ್ಟರ್ಗಳು ಎರಡು ಮೂರು ಜನ ಬಂದಿದ್ರು. ಈ ಬಾರಿ ಆ, ಶಶಿಕಾಂತ್ ಶಿಂದೆ ಬರ್ತಾ ಇದ್ದಾರೆ ಮತ್ತು ಚಂದ್ರಶೇಖರ್ ಆಜಾದ್ ರಾವಣ್ ಬರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಪ್ರಚಾರ ಕೊಟ್ಟು ದಯಮಾಡಿ ಆ ಕಾರ್ಯಕ್ರಮನ ಹೆಚ್ಚು ಒಂದು ಪ್ರಚಾರ ಕೊಡಬೇಕಂತೇಳಿ ನಾನು ಮಾಡಿ.
ದಲಿತ ಸಂಘಟನೆಯ ಮುಖಂಡರು ಹಾಗೂ ಎಸ್ಸಿ ಎಸ್ಟಿ ದೌರ್ಜನ್ಯ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ರವರು ಮಾತನಾಡಿ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕೆಇಬಿ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ವರೆಗೂ ಡಿಜೆ ಹಾಗೂ ವಿವಿಧ ಕಲಾ ತಂಡಗಳೊಂದಿಗೆ ಬೃಹತ್ ಮೆರವಣಿಗೆ ನಡೆಸಲಾಗುವುದು ಎಂದು ತಿಳಿಸಿದರು.
ಮನವಿ ಮಾಡಿದ್ದೀವಿ. ಬರೀ ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ಎಲ್ಲ ಜಾತಿ, ಎಲ್ಲ ಧರ್ಮ ಮತ್ತು ಎಲ್ಲ ಪಕ್ಷಗಳನ್ನು ಕೂಡ ಮನವಿ ಮಾಡ್ಕೊಳ್ತಾ ಇದ್ವಿ. ಮತ್ತು ಈಗಾಗಲೇ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯಿತು, ನಾವು ಪ್ರತಿ ಹಳ್ಳಿಗೆ ಹೋಗಿ ಎಲ್ಲ ಹಳ್ಳಿಗಳು ಪ್ರಚಾರವನ್ನು ಮಾಡ್ಕೊಂಡು ನಾವೆಲ್ಲ ಟೀಮ್ ತಂಡ ಹೋಗಿ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಸಹಕರಿಸಬೇಕು, ಬರಬೇಕು ಅಂತೇಳಿ ಮತ್ತೊಮ್ಮೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ಧರ್ಮದ ವಿವಿಧ ಜಾತಿಯ ಸಂಘಟನೆಗಳು ಕೂಡ ಬರಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೊಬ್ಬರು ನಮ್ಮ ಚಲವಾದಿ ಸಮಾಜದ ರಘು ಅವರು ಇದು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಭೀಮಾರ್ಮಿಯ ಜಿಲ್ಲಾ ಕಾರ್ಯದರ್ಶಿ ನಮ್ಮ ಮತ್ತಿಕೆರೆ ಧರ್ಮೇಶ್ ಕೂಡ ಇದ್ದಾರೆ ಸರ್. ಧನ್ಯವಾದಗಳು.
ಈ ಒಂದು ಇತಿಹಾಸನ ಮುಚ್ಚಿಟ್ಟಿದ್ರು. ಈ ಇತಿಹಾಸನ ಮನುವಾದಿಗಳು ಈ ಇತಿಹಾಸ ಬರಬಾರ್ದು ಅಂತೇಳಿ. ಈ ಇತಿಹಾಸ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ವ್ಯಾಸಂಗ ಮಾಡಬೇಕಾದ್ರೆ ಅಲ್ಲಿ ಲಂಡನ್ನಲ್ಲಿ ಇರುತ್ತೆ ಅದು ಒಂದು ಲೈಬ್ರರಿಲಿ ಆ ಓದ್ತಾ ಇರ್ಬೇಕಾದ್ರೆ ಇಷ್ಟೇ ಕೋರಂಗಾವ್ ಅಂತ ಇರುತ್ತೆ. ಅವರಿಗೆ ಆಶ್ಚರ್ಯ ಆಗುತ್ತೆ ಬಾಬಾ ಸಾಹೇಬ್ರಿಗೆ, ನಮ್ಮೂರ್ದು ಇದೇನಪ್ಪ ಇಲ್ಲಿದೆ ಅಂತ ತೆಗೆದಾಗ ಈ ಇತಿಹಾಸಕ್ಕೆ ತೆಗ್ತಾರೆ. ಅವಾಗ ಇವ್ರೇನ್ ಮಾಡಿರ್ತಾರೆ ಅಂದ್ರೆ, ಬ್ರಿಟಿಷ್ನವ್ರು ಯಾವಾಗ ಗೆಲ್ತಾರೆ ಅವಾಗ ಒಂದು ಸ್ತೂಪ ಮಾಡಿರ್ತಾರೆ ಕೊರೆಗಾವಲ್ಲಿ. ಅಲ್ಲಿ ಗಿಡ ಗಂಟೆಗಳೆಲ್ಲ ಬೆಳೆದು ಮುಚ್ಚೋಗ್ಬಿಟ್ಟಿರುತ್ತೆ ಅದು. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಖುದ್ದು ಸ್ಥಳ ಪರಿಶೀಲನೆ ಮಾಡಿ ಆ ಗಿಡ ಗಂಟೆಗಳೆಲ್ಲ ತೆಗೆದಾದಾಗ ಆ ಸ್ತೂಪದಲ್ಲಿ ಏನು ಮರಣ ಹೊಂದಿರ್ತಾರಲ್ಲ ಆ ಇಪ್ಪತ್ತೆರಡು ಸೈನಿಕರ ಹೆಸರುಗಳನ್ನ ಅದರಲ್ಲಿ ದಾಖಲೆ ಮಾಡಿರ್ತಾರೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಇರಲಿ, ಯಾವುದೇ ದೇಶದಲ್ಲಿರಲಿ, ಎಂಥ ತುರ್ತು ಪರಿಸ್ಥಿತಿನೇ ಇರಲಿ, ಆ ಜನವರಿ ಒಂದನೇ ತಾರೀಕು ಬಂದು ಅಲ್ಲಿ ನಮನ ಮಾಡ್ತಾ ಇದ್ರು.
ಈ ವಿಚಾರ ಈ ವಿಚಾರವನ್ನು ತಾವು ಹೆಚ್ಚು ಮಾಧ್ಯಮದಲ್ಲಿ ಪ್ರಚಾರ ಮಾಡಿ, ಮತ್ತು ನಾವು ತಾವೆಲ್ಲರೂ ಪ್ರಶ್ನೆ ಮಾಡಿದ್ರಿ. ಇಲ್ಲಿ ಅಂಬೇಡ್ಕರ್ ನಮಗೆ ಹೇಳಿದ್ದು ಒಂದೇ, ಶಾಂತಿಯಿಂದ ನಾವು ಜೀವನ ಮಾಡಬೇಕು. ಯಾವುದೇ ಒಂದು ನಾವು ನ್ಯಾಯವನ್ನು ಕೇಳಬೇಕಾದ್ರೆ ಅಥವಾ ಪ್ರಚಾರವನ್ನು ಮಾಡಬೇಕಾದ್ರೆ ಅಥವಾ ನಾವು ದೇಶವನ್ನು ಮಾಡಬೇಕಾದ್ರೆ ನ್ಯಾಯದ ರೀತಿಯಲ್ಲಿ ಸಂವಿಧಾನಬದ್ಧವಾಗಿ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅದನ್ನೇ ಹೇಳಿದ್ದಾರೆ. ನಾವು ಶಾಂತಿ, ಸಹನೆ ಮತ್ತು ಸಹೋದರತೆಯಿಂದ ನಾವು ಬಾಳಬೇಕು, ಆ ಥರ ನಡ್ಕೊಳ್ಬೇಕು ಅಂತ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಮುಖಾಂತರ ನಾವು ಈ ಸಮಾಜವನ್ನು ಮುನ್ನಡೆಸಬೇಕು ಅಂತ ಹೇಳ್ತಾ.
ಅದಕ್ಕೆ ನಮ್ಮ ಮುಂದಿನ ಯುವ ಪೀಳಿಗೆಗೆ ಈ ಇತಿಹಾಸವನ್ನು ನಾವು ಬಿತ್ತರಿಸಬೇಕು, ಮುಂದುವರಿಸಬೇಕು ಅಂತ ಹೇಳ್ತಾ ನಾವು ಈ ಕಾರ್ಯಕ್ರಮ ಆಚರಿಸ್ತೇವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ವಂದಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘಟನೆ ಮುಖಂಡರಾದ ಹರೀಶ್ ಮಿತ್ರ, ರಮೇಶ್, ಭೀಮಯ್ಯ, ರಾಜು ಉಪ್ಪಳ್ಳಿ ಉಪಸ್ಥಿತರಿದ್ದರು.